ಅತ ಭಸ್ಮಧಾರಣಾ ವಿಧಿ. ಶರೀರ ಶುದ್ಧ್ಯರ್ಥಂ ಭಸ್ಮಧಾರಣಮಹಂ ಕರಿಷ್ಯೆ ಎಂದು ಒಂದು ಉದ್ದರಣೆ ನೀರು ಬಿಟ್ಟು ಶುದ್ಧವಾದ ಭಸ್ಮವನ್ನು ಬಲಹಸ್ತದಿಂದ ಸ್ವೀಕರಿಸಿ ಎಡಹಸ್ತದಲ್ಲಿ ಹಿಡಿದುಕೊಂಡು ಬಲಹಸ್ತ ಮುಚ್ಚಿ ಓಂ ಅಗ್ನಿ ರೀತಿ ಭಸ್ಮ, ಓಂ ವಾಯು ರೀತಿ ಭಸ್ಮ, ಓಂ ಜಲಮಿತಿ ಭಸ್ಮ, ಓಂ ಸ್ಥಳಮಿತಿ ಭಸ್ಮ, ಓಂ ವ್ಯೋಮೇತಿ ಭಸ್ಮ, ಓಂ ಸರ್ವಾಂಗಂ ಹವಾ ಇದಂ ಭಸ್ಮ, ಮನ ಏತಾನಿ ಚಕ್ಷುಂ ಶಿತಿ ಭಸ್ಮಾನಿ ಎಂದು ಭಸ್ಮವನ್ನು ಅಭಿಮಂತ್ರಿಸಿ ಜಲ ಮಿಶ್ರಣ ಮಾಡಿ ತರ್ಜನಿ ಮಧ್ಯಮ ಅನಾಮಿಕ ಬೆರಳುಗಳಿಂದ ಆಯಾಯ ಅಂಗಗಳಿಗೆ ಈ ಮುಂದಿನ ಮಂತ್ರಗಳಿಂದ ಭಸ್ಮಧಾರಣೆ ಮಾಡತಕ್ಕದ್ದು. ಓಂ ಮಾನಸ್ತೋಕೆ ತನೆಯೇ ಮಾನ ಆಯೋ ಮಾನೋ ಗೋಷುಮಾನೋ ಅಶ್ವೇಶು ರಿರೀಶಃ ವೀರನ್ಮಾನೋ ರುದ್ರ ಬಾಮಿತೋ ವಧಿರ್ವಿಷ್ಮಂತಹ ಸದಮಿತ್ವಾ ಹವಾಮಹೆ. ಈ ಮಂತ್ರವನ್ನು ಪಠಿಸಿ ಹೆಬ್ಬೆಟ್ಟಿನಿಂದ ಭಸ್ಮವನ್ನು ಗ್ರಹಿಸಿ ಓಂ ನಮೋ ವಿಶ್ವಕರ್ಮಣೆ ಎಂದು ನಮ್ಮ ಬ್ರಹ್ಮರಂಧ್ರಕ್ಕೆ ಭಸ್ಮವನ್ನು ಧರಿಸಿ ಪುನಃ ಭಸ್ಮವನ್ನು ಗ್ರಹಿಸಿ ಪ್ರದಕ್ಷಿಣಾಕಾರವಾಗಿ ತಲೆಯ ಸುತ್ತಲೂ ತಿರುಗಿಸಬೇಕು. ಓಂ ತ್ರ್ಯಂಬಕಂ ಯಾಜಮಾಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕ ಮಿಮಬಂಧನಾನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರದಿಂದ ತರ್ಜನಿ ಮಧ್ಯಮ ಅನಾಮಿಕ ಬೆರಳುಗಳಿಂದ ಹಣೆಯಲ್ಲಿ ಕಪಾಲದವರೆಗೂ ಅಡ್ಡವಾಗಿ ಭಸ್ಮವನ್ನು ಧರಿಸಬೇಕು. ಇದಕ್ಕೆ ತ್ರಿಪುಂಡ್ರ ಭಸ್ಮಧಾರಣ ಎನ್ನುತ್ತಾರೆ. ಓಂ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ಭವೇ ಭವೇ ನಾತಿ ಭವೇ ಭವಸ್ವವಾಂ ಭವೋದ್ಭವಾಯ ನಮಃ. ಈ ಮಂತ್ರದ ಮೂಲಕ ಕುತ್ತಿಗೆಗೂ ಎದೆಗೂ ಭಸ್ಮವನ್ನು ಧರಿಸಬೇಕು. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರ್ಣಾಯ ನಮೋ ಬಲವಿಕರ್ಣಾಯ ನಮೋ ಬಲಾಯ ನಮೋ ಬಲಪ್ರಥಮನಾಯ ನಮಃ, ಸರ್ವಭೂತ ದಮನಾಯ ನಮೋ ಮನೋನ್ಮನಾಯ ನಮಃ. ಈ ಮಂತ್ರ ಪಠಿಸಿ ನಾಭಿಗೂ ಸೊಂಟದ ಹಿಂಭಾಗಕ್ಕೂ ಭಸ್ಮ ಧರಿಸಬೇಕು. ಅಘೋರೇಭ್ಯೋತ ಘೋರೇಭ್ಯೋ ಘೋರ ಘೋರ ತರೇಭ್ಯಃ ಸರ್ವೇಭ್ಯಃ ಸರ್ವ ಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರ ರೂಪೇಭ್ಯಃ. ಈ ಮಂತ್ರ ಪಠಿಸುವುದರ ಮೂಲಕ ಬಲಭುಜ, ಮಧ್ಯಭಾಗ, ಮುಂಗೈ ಮತ್ತು ಸಂಧಿಗಳಿಗೆ ಭಸ್ಮಧಾರಣೆ ಮಾಡುವುದು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈ ಮಂತ್ರ ಪಠಿಸಿ ಎಡಭುಜ, ಮಧ್ಯಭಾಗ, ಮುಂಗೈ ಮತ್ತು ಸಂಧಿಗಳಿಗೆ ಭಸ್ಮಧಾರಣೆ ಮಾಡುವುದು. ಓಂ ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋಮೇ ಅಸ್ತು ಸದಾ ಶಿವಂ. ಈ ಮಂತ್ರ ಸ್ಮರಿಸಿ ಮಸ್ತಕ, ನೇತ್ರ, ಕಿವಿಗಳು, ಬೆನ್ನ ಹಿಂಬದಿ ಇವುಗಳಿಗೆ ಭಸ್ಮಧಾರಣೆ ಮಾಡುವುದು. ಅಥವಾ ಹೀಗೂ ಭಸ್ಮಧಾರಣೆ ಮಾಡಬಹುದು.
ಸದಾ ಲಲಾಟಂತು ಮಹಾದೇವ ಹಣೆಗೆ, ನಾಭಿಂಚೈವ ಮಹೇಶ್ವರ ಹೊಕ್ಕಳಿಗೆ, ಹೃದಯಂ ಶಂಕರಾಜ್ಞೇಯ ಹೃದಯಕ್ಕೆ, ಕಂಠಸ್ಯ ವೃಷಭಧ್ವಜ ಕುತ್ತಿಗೆಗೆ, ಭುಜಾತು ಶೂಲಪಾಣಿಂಚ ಭುಜಗಳಿಗೆ, ಮಧ್ಯೆ ಕಾಮಾಂಗನಾಶನಂ ತೋಳಿನ ಮಧ್ಯ, ತನ್ಮಧ್ಯೆ ಈಶ್ವರ ಪ್ರೋಕ್ತ ಮೊಣಕೈಗಳಿಗೆ, ಕರಾಗ್ರೇ ದೇವದೇವೇಶ ಮಣಿಗಂಟಿಗೆ, ಕರಮೂಲೆ ಸದಾ ಗೌರಿ ಮುಂಗೈಗಳಿಗೆ, ಬಹಿರ್ಕಂಠೆ ಬೆನ್ನಿಗೆ, ಪಶುಪತೆ ಕಣ್ಣಿನ ಬದಿಗೆ, ಅಪಾದ ಸ್ಥಳಂ ಪಾದಗಳಿಗೆ, ಮಧ್ಯಸ್ಥಳಂ ಮುಂಗಾಲಿಗೆ, ಹೀಗೆ ಭಸ್ಮಧಾರಣೆ ಮಾಡತಕ್ಕದ್ದು. ಓಂ ರೋಮ ರೋಮ ಭವರ್ಲಿಂಗಂ ತದೇಹಂ ಶಿವಮಂದಿರಂ ಶ್ರೀ ಕರಂಚ ಪವಿತ್ರಂಚ ಶೋಕ ರೋಗ ನಿವಾರಣಂ ಲೋಕವಶ್ಯ ಕರಂ ಪುಣ್ಯಂ ಭಸ್ಮಂ ತ್ರೈಲೋಕ್ಯಂ ಪಾವನಂ. ಈ ಮಂತ್ರ ಹೇಳುವುದರ ಮೂಲಕ ಹಸ್ತ ಪ್ರಕ್ಷಾಳನ ಮಾಡತಕ್ಕದ್ದು. ಭಸ್ಮಧಾರಣಾ ವಿಧಿ ಬಗ್ಗೆ ಸಮಗ್ರ ಸಂಚಿಕೆಯೊಂದನ್ನು ಈ ಹಿಂದೆ ಮಾಡಿದ್ದೆ, ವೈಜ್ಞಾನಿಕ ಹಿನ್ನೆಲೆ ನೀಡಿದ್ದೇನೆ, ತಾವು ಇದನ್ನು ನೋಡಬಹುದು. ಅಥ ಸಂಕಲ್ಪ ವಿಧಿ. ಮಾಮೋಪಾತ ದುರಿತಕ್ಷಯ ದ್ವಾರ ಶ್ರೀ ವಿಶ್ವಕರ್ಮ ಪರಬ್ರಹ್ಮ ಪ್ರೀತ್ಯರ್ಥಂ ಪ್ರಾತಃ ಸಂಧ್ಯಾ ಮುಪಾಶಿಷ್ಯೆ ಎಂದು ಒಂದು ಉದ್ಧರಣೆ ನೀರನ್ನು ಕೆಳಗೆ ಬಿಡುವುದು. ಅಥ ಮಾರ್ಜನಂ. ಓಂ ಆಪೋ ಹಿಷ್ಟೇತಿ ತ್ರಚಶ್ಯಾಂಬರೀಶಃ ಸಿಂಧುದ್ವೀಪ ಆಪೋ ಗಾಯತ್ರಿ ಛಂದಃ ಮಾರ್ಜಾನೆ ವಿನಿಯೋಗ. ಈ ಮಂತ್ರವನ್ನು ಪಠಿಸಿ ಪಾತ್ರೆಯೊಳಗಿನ ನೀರನ್ನು ಬಲಗೈ ಹೆಬ್ಬೆಟ್ಟಿನಿಂದ ಈ ಮುಂದಿನಂತೆ ಪ್ರೋಕ್ಷಿಸಬೇಕು. ಓಂ ಆಪೋ ಇಷ್ಟ ಮಯೋ ಭುವಃ ಮಸ್ತಕದ ಮೇಲೆ, ಓಂ ತಾನ ಊರ್ಜೇದ ದಾತನಃ ಎರಡು ಪಾದಗಳ ಮೇಲೆ, ಓಂ ಮಹೇರಣಾಯ ಚಕ್ಷಸೆ ಮಧ್ಯಭಾಗ, ಓಂ ಯೋವ ಶಿವತಮೋ ರಸಃ ಮಧ್ಯಭಾಗ, ಓಂ ತಸ್ಯ ವಾಜಯತೆ ಹನಃ ಕಾಲಿನ ಮೇಲೆ, ಓಂ ಉಷತೀರಿವ ಮಾತರಃ ಮಸ್ತಕದ ಮೇಲೆ, ಓಂ ತಸ್ಮಾರಂಗ ಮಾಮವಹ ಪುನಃ ಮಸ್ತಕದ ಮೇಲೆ, ಓಂ ಯಶ್ಯಕ್ಷಯಾಯ ಜಿನ್ವತ ಮಧ್ಯಭಾಗಕ್ಕೆ, ಓಂ ಆಪೋಜನಯತಾಚನಃ ಎರಡು ಕಾಲುಗಳ ಮೇಲೆ, ಅನಂತರ ಪುನಃ ಆಚಮನ ಮೊದಲಿನಂತೆ. ಓಂ ಆತ್ಮನೇ ಸ್ವಾಹ, ಓಂ ಅಂತರಾತ್ಮನೇ ಸ್ವಾಹ, ಓಂ ಪರಮಾತ್ಮನೇ ಸ್ವಾಹ, ಓಂ ಬ್ರಹ್ಮಣೇ ನಮಃ ಎಂದು ನೀರನ್ನು ಕೆಳಗೆ ಬಿಡುವುದು. ಅಥ ಮಂತ್ರಾಚಮನಂ. ಸೂರ್ಯಶ್ಚೇತಿ ಮಂತ್ರಸ್ಯ ಯಾಜ್ಞವಲ್ಕ್ಯ ಉಪನಿಷದ್ ಋಷಿ ಸೂರ್ಯ ಮಾಮನ್ಯು ಮನ್ಯುಪತಿ ರಾತ್ರಯೋ ದೇವತಾಃ ಪ್ರಕೃತಿಶ್ಚಂದ ಅಭ್ಯಂತರ ಶುದ್ಧ್ಯರ್ಥಂ ಮಂತ್ರಾಚಮನೆ ವಿನಿಯೋಗ ಎಂದು ಬಲ ಅಂಗೈಯಲ್ಲಿ ನೀರು ತೆಗೆದುಕೊಂಡು ಓಂ ಸೂರ್ಯಶ್ಚ ಮಾಮನುಷ್ಯಶ್ಚ ಮನ್ಯುಪತಯಶ್ಚ ಮನ್ಯುಕೃತೇಭ್ಯಃ ಪಾಪೇಭ್ಯೋ ರಕ್ಷಂ ತಾಂ ಯದ್ರಾತ್ಯ ಪಾಪಮಕಾರ್ಷಂ ಮನಸಾ ವಾಚ ಹಸ್ತಾಭ್ಯಾಂ ಪದ್ಭ್ಯಾಮುದರೇಣ ಶಿಷ್ಟಾ ರಾತ್ರಿ ತದವಲುಂಪತು ಯತ್ಕಿಂಚ ದುರಿತಂ ಮಯಿ ಇದಮಹಂ ಮಮಾಮೃತಂ ಯೋ ನೌ ಸೂರ್ಯೇ ಜ್ಯೋತಿಷಿ ಜುಹೋಮಿ ಸ್ವಾಹ. ಈ ಮಂತ್ರದೊಂದಿಗೆ ಅಂಗೈಯಲ್ಲಿದ್ದಂತಹ ನೀರನ್ನು ಕುಡಿಯುವುದು, ಪುನಃ ಆಚಮನ ಮಾಡುವುದು. ಆವರಣದೊಳಗಿರುವ ಶಬ್ದವನ್ನು ಸಾಯಂಕಾಲ ಸಂಧ್ಯಾ ವೇಳೆ ಪಠಿಸತಕ್ಕದ್ದು. ಅಥ ಅಘಮರ್ಷಣಂ.
ಋತಂ ಚೇತಿ ತ್ರಚಸ್ಯ ಮಾಧುಶ್ಛಂದಸೋ ಅಘಮರ್ಷಣ ಋಷಿ ಭಾವವ್ರತಂ ದೇವತಾ ಅನುಷ್ಠುಪ್ ಛಂದಃ ಅಘಮರ್ಷಣೆ ವಿನಿಯೋಗಃ. ಓಂ ಋತಂಚ ಸತ್ಯಂಚ ವಿಧಾತಾಪಸೋದ್ಯಜಾಯತ ತತೋ ರಾತ್ರ್ಯಾ ಜಾಯತ ತತಃ ಸಮುದ್ರೋ ಅರ್ಣವಃ ಸಮುದ್ರಾದರ್ಣವಾ ದಧಿ ಸಂವತ್ಸರೋ ಅಜಾಯತ ಅಹೋರಾತ್ರಾಣಿ ವಿವಿಧ ದ್ವಿಸ್ವಸ್ಯ ಮಿಷತೋ ವಶಿ ಸೂರ್ಯಚಂದ್ರಮಸೌ ದಾತ ಯಥಾ ಪೂರ್ವಂ ಕಲ್ಪಯತ್ ದಿವಂಚ ಪ್ರತಿವಿಂಚಾಂತರಿಕ್ಷ ಮತೋ ಸ್ವಃ. ಈ ಮಂತ್ರದಿಂದ ಮೂಗಿನ ಎಡರಂಧ್ರವನ್ನು ಮುಚ್ಚಿ ಬಲರಂಧ್ರದಿಂದ ಬಲಗೈಯಲ್ಲಿ ಹಿಡಿದಿರುವ ನೀರಿಗೆ ಶ್ವಾಸವನ್ನು ಬಿಟ್ಟು ಆ ನೀರನ್ನು ನೋಡದೆ ತನ್ನ ಎಡಭಾಗದಲ್ಲಿ ಭೂಮಿಯ ಮೇಲೆ ಹಾಕತಕ್ಕದ್ದು. ಅತ ಸೂರ್ಯರ್ಘ್ಯ ದಾನಂ. ಮಮೋಪಾತ ದುರಿತಕ್ಷಯದ್ವಾರ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣ ಪ್ರೀತ್ಯರ್ಥಂ ಪ್ರಾತಃ ಸಂಧ್ಯಾಗಂ ಅರ್ಘ್ಯ ಪ್ರದಾನಂ ಕರಿಷ್ಯೆ ಎಂದು ಸಂಕಲ್ಪ ಮಾಡಿ ಓಂ ಭೂರ್ಭುವ ಸ್ವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಶ್ರೀ ಸವಿತಾ ಸೂರ್ಯ ಇದಮರ್ಘ್ಯಂ ದತ್ತಂ ನಮಂ. ಈ ಮಂತ್ರದಿಂದ ಮೂರಾವರ್ತಿ ಸೂರ್ಯನಿಗೆ ಅರ್ಘ್ಯದಾನ ಕೊಡಬೇಕು. ಅತ ಅಂಗನ್ಯಾಸ. ಓಂ ತತ್ಸವಿತುರು ಹೃದಯಾಯ ನಮಃ. ಬಲಗೈಯಿಂದ ಹೃದಯವನ್ನು ಮುಟ್ಟುವುದು. ವರೇಣ್ಯಂ ಶಿರಸೆ ಸ್ವಾಹ ತಲೆಯನ್ನು ಮುಟ್ಟುವುದು. ಭರ್ಗೋ ದೇವಸ್ಯ ಶಿಖಾಯೈ ವಷಟ್ ಶಿಖೆಯನ್ನು ಮುಟ್ಟುವುದು. ಧೀಮಹಿ ಕವಚಾಯ ಹುಂ ಎರಡೂ ಕೈಗಳಿಂದ ಬಲ ಮತ್ತು ಎಡಭುಜಗಳನ್ನು ಮುಟ್ಟುವುದು. ಧಿಯೋ ಯೋನಃ ನೇತ್ರತ್ರಯಾಯ ವಷಟ್ ಬಲಗೈಯ ಅಂಗುಷ್ಟ ಅನಾಮಿಕ ಬೆರಳುಗಳಿಂದ ಕಣ್ಣುಗಳನ್ನು ಮುಟ್ಟುವುದು. ಪ್ರಚೋದಯಾತ್ ಅಸ್ತ್ರಾಯ ಪಟ್ ಇತಿ ದಿಗ್ಬಂಧ. ಬಲಗೈಯನ್ನು ತಲೆಗೆ ಒಂದು ಸುತ್ತು ತಂದು ಮೂರು ಸಲ ಚಪ್ಪಾಳೆ ತಟ್ಟುವುದು. ಅತ ಗಾಯತ್ರಿ ಧ್ಯಾನಂ. ಮುಕ್ತಾ ವಿದ್ರು ಮಹೇಮ ನೀಲ ಧವಳ ಛಾಯೈರ್ಮುಖೈ ಸ್ತ್ರೀ ಕ್ಷಣೈಯುಕ್ತ ಬಿಂದು ಕನಾನಿ ಬದ್ಧ ರತ್ನ ಮುಕುಟಾಂ ತತ್ವಾರ್ಥ ವರ್ಣಾತ್ಮಿಕಾಂ ಗಾಯತ್ರೀಂ ವರದಾ ಭಯಂಕುಶಕಶ ಶುಭ್ರಂ ಕಪಾಲಂ ಗದಾಂ ಶಂಖಂ ಚಕ್ರ ಮತಾರವಿಂದಂ ಯುಗಲಂ ಹಸ್ತೈರ್ವಹಂತಿಂ ಭಜೆ. ಆಗಚ್ಚ ವರದೆ ದೇವಿ ಜಪೆ ಮೇ ಸನ್ನಿಧಾ ಭವ ಗಾಯತಂ ತ್ರಾಯಸೆ ಯಸ್ಮಾತ್ ಗಾಯತ್ರಿ ತ್ವಂ ತಥಾ ಸ್ಮೃತ. ಅತ ಗಾಯತ್ರಿ ಜಪಃ. ಓಂ ಭೂರ್ಭುವಃ ಸ್ವಃ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪುನಃ ಆಚಮನ ಮಾಡುವುದು. ಓಂ ವಿರಾಟ್ ವಿಶ್ವಕರ್ಮಣೇ ಸ್ವಾಹ, ಓಂ ಸ್ವರಾಟ್ ವಿಶ್ವಕರ್ಮಣೇ ಸ್ವಾಹ, ಓಂ ಸಾಮ್ರಾಟ್ ವಿಶ್ವಕರ್ಮಣೇ ಸ್ವಾಹ. ಈ ಮಂತ್ರಗಳಿಂದ ಮೂರಾವರ್ತಿ ಉದಕ ಪ್ರಾಶನ ಮಾಡಿ ಓಂ ಸ್ತವಿಷ್ಟಾಯ ನಮಃ ಈ ಮಂತ್ರದಿಂದ ಹಸ್ತ ಪ್ರಕ್ಷಾಳನ ಮಾಡತಕ್ಕದ್ದು. ಗಾಯತ್ರಿ ಮಂತ್ರದ ಬಗ್ಗೆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳಿದ್ದೇನೆ, ತಾವುಗಳು ಅದನ್ನು ನೋಡಬಹುದು. ಗಾಯತ್ರಿ ಧ್ಯಾನ. ಉತ್ತಮೇ ಶಿಖರೇ ಜಾತೆ ಭೂಮ್ಯಾ ಪರ್ವತ ಮೂರ್ಧನಿ ಬ್ರಾಹ್ಮಣೇಭ್ಯೋ ಭ್ಯನುಜ್ಞಾತಾ ಗಚ್ಚ ದೇವಿ ಯಥಾ ಸುಖಂ.
ಅತಃ ಶ್ರೀ ವಿಶ್ವಕರ್ಮ ಸ್ಮರಣಂ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇ ದ್ವಿಶ್ವಕರ್ಮಾಣಂ ಸಬಾಹ್ಯಾಭ್ಯಂತರಃ ಶುಚಿಃ. ಓಂ ನಮೋ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ, ಓಂ ನಮೋ ವಿಶ್ವಕರ್ಮಣೆ. ಗೋತ್ರಾಭಿವಂದನೆ. ಸಾನಗ ಗೋತ್ರದವರಿಗೆ. ಸಾನಗ ಬ್ರಹ್ಮರ್ಷಿ ಗೋತ್ರೋತ್ಪನ್ನ ಅಶ್ವಲಾಯನ ಸೂತ್ರ ಸದ್ಯೋಜಾತ ಪ್ರವರಾನ್ವಿತ ಋಕ್ ಶಾಖಾಧ್ಯಾಯಿ ಶರ್ಮಾ ಅಹಂ ಭೋ ಅಭಿವಾದಯೇ. ಶರ್ಮಾ ಎಂಬ ಪದದ ಪೂರ್ವದಲ್ಲಿ ಅವರವರ ಹೆಸರುಗಳನ್ನು ಹೇಳಿಕೊಳ್ಳಬೇಕು. ಸನಾತನ ಗೋತ್ರದವರಿಗೆ. ಸನಾತನ ಬ್ರಹ್ಮರ್ಷಿ ಗೋತ್ರೋತ್ಪನ್ನ ಅಪಸ್ತಂಭ ಸೂತ್ರ ವಾಮದೇವ ಪ್ರವರಾನ್ವಿತ ಯಜು ಶಾಖಾದ್ವಾಯಿ ಶರ್ಮಾ ಅಹಂಬೋ ಅಭಿವಾದಯೇ. ಅಹಬೂನ ಗೋತ್ರದವರಿಗೆ. ಅಹಬೂನ ಬ್ರಹ್ಮರ್ಷಿ ಗೋತ್ರೋತ್ಪನ್ನ ಬೋಧಾಯನ ಸೂತ್ರ ಅಘೋರ ಪ್ರವರಾನ್ವಿತ ಸಾಮ ಶಾಖಾಧ್ಯಾಯಿ ಶರ್ಮಾ ಅಹಂಬೋ ಅಭಿವಾದಯೇ. ಪ್ರಸ್ನಸ ಗೋತ್ರದವರಿಗೆ. ಪ್ರಸ್ನಸ ಬ್ರಹ್ಮರ್ಷಿ ಗೋತ್ರೋತ್ಪನ್ನ ರೋಪ್ಯಾಯನ ಸೂತ್ರ ತತ್ಪುರುಷ ಪ್ರವರಾನ್ವಿತ ಪ್ರಣವ ಶಾಖಾಧ್ಯಾಯಿ ಶರ್ಮಾ ಅಹಂಬೋ ಅಭಿವಾದಯೇ. ಸುಪರ್ಣಸ ಗೋತ್ರದವರಿಗೆ. ಸುಪರ್ಣಸ ಬ್ರಹ್ಮರ್ಷಿ ಗೋತ್ರೋತ್ಪನ್ನ ಕಾತ್ಯಾಯನ ಸೂತ್ರ ಈಶಾನ ಪ್ರವರಾನ್ವಿತ ಪ್ರಣವ ಶಾಖಾಧ್ಯಾಯಿ ಶರ್ಮಾ ಅಹಂಬೋ ಅಭಿವಾದಯೇ ಎಂದು ಉಚ್ಚರಿಸಿ ಕೈಗಳನ್ನು ಸ್ವಸ್ತಿಕಾಕಾರ ಮಾಡಿ ಕಿವಿಗಳನ್ನು ಭೂಮಿಯನ್ನು ಸ್ಪರ್ಶಿಸಿ ಅಭಿವಾದನ ಮಾಡತಕ್ಕದ್ದು. ಓಂ ಸ್ವಸ್ತಿ ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಶ್ರೀ ವಿಶ್ವಕರ್ಮ ನಮೋ ನಮಃ. ವಿಶ್ವಕರ್ಮಾರ್ಪಣ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀ ವಿಶ್ವಕರ್ಮಣೇತಿ ಸಮರ್ಪಯಾಮಿ. ಅನೇನ ಪ್ರಾತಃ ಸಂಧ್ಯಾವಂದನೇನ ಭಗವಾನ್ ಸರ್ವಾತ್ಮಕಃ ಶ್ರೀ ವಿಶ್ವಕರ್ಮ ಪರಬ್ರಹ್ಮ ಪ್ರಿಯತಾಂ. ಓಂ ತತ್ಸತ್.